ಕುಮಟಾ ಪಟ್ಟಣದ ಹೊಸ ಹೆರವಟ್ಟಾದ ಜನತಾ ಕಾಲೋನಿಯಲ್ಲಿ ಬೃಹತ್ ಗಾತ್ರದ ಹೆಬ್ಬಾವೊಂದು ಕಾಣಿಸಿಕೊಂಡು ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿದ ಘಟನೆ ನಡೆದಿದೆ. ಕುಮಟಾ ಪಟ್ಟಣದ ಹೊಸ ಹೆರವಟ್ಟಾದ ಜನತಾ ಕಾಲೋನಿಯ ಕುಮಾರ್ ನಾಯ್ಕ್ ಅವರ ಮನೆಯ ಹಿಂಭಾಗದಲ್ಲಿದ್ದ ಕಟ್ಟಿಗೆ ರಾಶಿಯಲ್ಲಿ ಬೃಹತ್ ಗಾತ್ರದ ಹೆಬ್ಬಾವೊಂದು ಕಾಣಿಸಿಕೊಂಡಿದೆ. ಮನೆಯ ಹಿಂಭಾಗದಲ್ಲಿ ಸ್ವಚ್ಛಗೊಳಿಸುತ್ತಿರುವಾಗ ಕಟ್ಟಿಗೆಯ ರಾಶಿಯನ್ನು ತೆರವು ಮಾಡುತ್ತಿರುವ ಸಂದರ್ಭದಲ್ಲಿ ಈ ಹೆಬ್ಬಾವು ಕಾಣಿಸಿಕೊಂಡಿದೆ. ಹೆಬ್ಬಾವು ನೋಡಿದ ಕುಟುಂಬಸ್ಥರು ಒಮ್ಮೆ ಹೌಹಾರಿದ್ದಾರೆ. ಬಳಿಕ ಆತಂಕಗೊಂಡ ಕುಟುಂಬಸ್ಥರು ಉರಗ ತಜ್ಞ ಪವನ್ ನಾಯ್ಕರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಪವನ್ ನಾಯ್ಕ್ ಅವರು ಹೆಬ್ಬಾವನ್ನು ಅರ್ಧ ಗಂಟೆಗೂ ಹೆಚ್ಚು ಕಾಲ ಕಾರ್ಯಾಚರಣೆ ನಡೆಸಿ ಸಲೀಸಾಗಿ ಹಿಡಿದರು. ಈ ಹೆಬ್ಬಾವು ಹಿಡಿಯುವುದನ್ನ ವೀಕ್ಷಿಸಲು ಸುತ್ತಮುತ್ತಲಿನ ಜನರು ಸೇರಿದ್ದರು. ಹೆಬ್ಬಾವಿನ ಬಗ್ಗೆ ಮಾಹಿತಿ ನೀಡಿದ ಪವನ್ ನಾಯ್ಕ್ ಅವರು ಹಾವಿನ ಬಗ್ಗೆ ಭಯಬೇಡ ಎಂದು ಜನರಲ್ಲಿ ಜಾಗೃತಿ ಮೂಡಿಸಿದರು. ಸೆರೆ ಹಿಡಿದ ಹೆಬ್ಬಾವನ್ನ ಕಾಡಿಗೆ ಸುರಕ್ಷಿತವಾಗಿ ಬಿಟ್ಟು ಬರಲಾಯಿತು.
ನೋಡಿ ಸರ್, ಏಳು ಪುಟ್ಟ ಮನೆ ಐತೆ, ಚರ್ಮ ಹೋಗಿದೆ.
ಒಂಬತ್ತಲ್ಲ ಫೋನ? ಒಂಬತ್ತು ಆರು ಫುಟ್ ಹೇಳಿದ್ದು.
ಒಂಬತ್ತು ಒಂಬತ್ತು ಅದೇ, ಒಂಬತ್ತು ಅದೇ.
ಹೌದು, ಹೊಡ್ಕೋದಾಗ ಹೇಳಿ. ಭಾಳ ದಿವಸ ಆಯ್ತಲ್ಲ ಫೋನ. ಒಬ್ರಿಗೆ ಆರಾಮ್ ತಿನ್ನಿ ಬಳ್ಳಿ ಕೊಡೋದು ಅದು.
Canara plus news, Kumta.